Hello friends, welcome to our YouTube channel. ನೋಡಿ, 2025ರಲ್ಲಿ KPSC ಈ ಒಂದು 384 ಪೋಸ್ಟ್ಗೆ ಏನು ಪರೀಕ್ಷೆಯನ್ನು ನಡೆಸಲಾಗಿತ್ತು. ಆಲ್ರೆಡಿ ಎರಡು ಬಾರಿ ಪ್ರಿಲಿಮ್ಸ್ ಎಕ್ಸಾಮ್ ನಡೆಸಲಾಗಿದೆ. ಆ್ಯಂಡ್ ಮುಖ್ಯ ಪರೀಕ್ಷೆ ಕೂಡ ಹಲವಾರು ವಿರೋಧಗಳ ನಡುವೆನೇ ಕರ್ನಾಟಕ ಈ ಒಂದು ಪಬ್ಲಿಕ್ ಸರ್ವಿಸ್ ಕಮಿಷನ್ನವರು ಮುಖ್ಯ ಪರೀಕ್ಷೆಯನ್ನು ನಡೆಸಿದರು. ಅದು ಆದಮೇಲೆ ಇದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇರಲಿಲ್ಲ. ಭಾಳ ಸರ್ತಿ ನೀವು ಕೂಡ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿದಿರಿ KPSC result ಯಾವಾಗೆ ಅಂತ ಹೇಳ್ಬಿಟ್ಟು. ಫೈನಲಿ ಬೆಳಗಾವಿ ಅಧಿವೇಶನ ಏನು ನಡೀತಾ ಇದೆ, ವಿಂಟರ್ ಸೆಷನ್ ಏನು ನಡೀತಾ ಇದೆ ಬೆಳಗಾವಿಯಲ್ಲಿ, ಅಲ್ಲಿ ಇದನ್ನ ಕುರಿತು ಓಕೆ ಸೊ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು ಡಿಸೆಂಬರ್ 18ರಂದು. ಸೊ ಇದಕ್ಕೆ ಉತ್ತರವನ್ನು ಓಕೆ ಉತ್ತರಿಸುವ ಸಚಿವರು ಯಾರಾಗಿದ್ದರು? ಮಾನ್ಯ ಮುಖ್ಯಮಂತ್ರಿಯವರು. ಸೊ ಇವರು ಹೇಳಿದ್ದಾರೆ, ಈ ಒಂದು ಗೆಜೆಟೆಡ್ ಪ್ರೊಬೇಷನರಿ 384 ಪೋಸ್ಟ್ಗಳ ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಅಂತ ಕೇಳಿದಕ್ಕೆ ಮುಖ್ಯ ಪರೀಕ್ಷೆಯನ್ನು ಬರೆಯಲಾಗಿದೆ, ಮುಖ್ಯ ಪರೀಕ್ಷೆ ಆದಮೇಲೆ ಪೇಪರ್ ವ್ಯಾಲ್ಯೂಯೇಷನ್ ನಡೀತಾ ಇದೆ ಓಕೆ ಅಂತ ಹೇಳಿದ್ದಾರೆ. ಅದು ಆದಮೇಲೆ ಈ ಒಂದು ನವೆಂಬರ್ 27, 2025ರಂದು ಹೈಕೋರ್ಟ್ ನೀಡಿರುವ ಮಧ್ಯಂತರ ಆದೇಶ ಇದು KAS ನೇಮಕಾತಿಗೂ ಅನ್ವಯವಾಗ್ತದೆ ಅಂತ ಪ್ರಶ್ನೆ ಕೇಳಿದರೆ ಎಸ್ ಆಗ್ತದೆ ಅಂತಾನೆ ಅದಕ್ಕೆ ಉತ್ತರವನ್ನು ಹೇಳಿದ್ದಾರೆ ಗೈಸ್. ಅದು ಆದಮೇಲೆ ನೋಡ್ರಿ, ಇಲ್ಲಿ KAS ಪೂರ್ವಭಾವಿ ಪರೀಕ್ಷೆ ಪಾಸಾಗದೆ ನ್ಯಾಯಾಲಯದ ಮೂಲಕ ಮಧ್ಯಂತರ ಆದೇಶ ಪಡೆದು ಆಂಗ್ಲ ಮಾಧ್ಯಮದಲ್ಲಿ ಮುಖ್ಯ ಪರೀಕ್ಷೆ ಬರೆದ ಅಭ್ಯರ್ಥಿಗಳು ಅವರ ಪೇಪರ್ಗಳನ್ನು ಚೆಕ್ ಮಾಡ್ತಾರಾ ಅಂತ ಕೇಳಿರುವಂಥ ಪ್ರಶ್ನೆಗೆ ಹೌದು ಅಂತ ಉತ್ತರವನ್ನು ನೀಡಲಾಗಿದೆ ಗೈಸ್. KAS ಪರೀಕ್ಷೆ ಒಳಗೆ ಭಾಳ ಜನ ಪ್ರಿಲಿಮ್ಸ್ ಎಕ್ಸಾಮ್ ಒಳಗೆ ಪಾಸ್ ಆಗಿಲ್ಲ, ಆದರೆ ನ್ಯಾಯಾಲಯದ ಅನುಮತಿ ಮೇರೆಗೆ ಅವರು ಮೇನ್ಸ್ ಎಕ್ಸಾಮ್ನ ಬರೆದಿದ್ದಾರೆ. ಓಕೆ, ಸೊ ಅಂಥವ್ರ ಪೇಪರ್ನ ಚೆಕ್ ಮಾಡ್ತೀರಿ, ಅದರೊಳಗೂ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಬರೆದವರು ಪೇಪರ್ನ ಚೆಕ್ ಮಾಡ್ತೀರಿ ಅಂತ ಕೇಳಿದ್ದಕ್ಕೆ ಹೌದು ಅಂತ ಹೇಳಿದೆ. ಎಸ್, ಕನ್ನಡ ಮೀಡಿಯಮ್ ಚೆಕ್ ಮಾಡಿದರೆ ಇಂಗ್ಲೀಷ್ ಮೀಡಿಯಮ್ದವ್ರದ್ದು ಯಾಕೆ ಚೆಕ್ ಮಾಡಬಾರ್ದು ಅನ್ನುವಂಥ ಪ್ರಶ್ನೆಗೆ ಹಾಗೆ ಹೇಳಿರ್ಬೋದು. ನವೆಂಬರ್ ಡಿಸೆಂಬರ್, ಓಕೆ, ಈಗ ಡಿಸೆಂಬರ್ ಮುಗಿತಾ ಬಂತು ಆ್ಯಂಡ್ ಜನವರಿ ಒಳಗೆ ಮೇನ್ಸ್ ರಿಸಲ್ಟ್ ಬರಬಹುದು ಅಂತ ಕೂಡ ಒಂದು ನ್ಯೂಸ್ ಇದೆ. ಆ್ಯಂಡ್ ಉಳ್ಕಿದೆಲ್ಲ ನಿಯಮಗಳನ್ನು ಪಾಲನೆ ಮಾಡ್ತೀವಿ ಆ್ಯಂಡ್ ಆ್ಯಸ್ ಯೂಶ್ವಲ್ ಮುಖ್ಯ ಪರೀಕ್ಷೆ ರಿಸಲ್ಟ್ನ ಮೊದಲು ಎಲ್ಲ ಹೆಂಗೆ ಅನೌನ್ಸ್ ಮಾಡ್ತಿದ್ವು ಅದೇ ಥರನೇ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಈಗ ಆಲ್ರೆಡಿ ನಿಮಗೆ ಎಲ್ಲ ಗೊತ್ತಿದ್ದಂಗೆ ಈ ಒಂದು ಕಲ್ಯಾಣ ಕರ್ನಾಟಕ PDO exam ಏನು ಕಂಡಕ್ಟ್ ಮಾಡಿದ್ರು ಅದರ ಲಿಸ್ಟ್ನು ಕೂಡ ಬಿಟ್ಟಿದ್ದಾರೆ. Non Kalyana Karnataka no, we don't know the dates, ಅದು ಯಾವಾಗ ಆಗ್ಬೋದು ಅಂತ ನಮಗೆ ಗೊತ್ತಿಲ್ಲ, ಯಾಕಂದರೆ ಹೇಳಿಲ್ಲ, ಆಯೋಗದವರು ಹೇಳಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇನ್ನೂ ಇಲ್ಲ. ಬಟ್ KAS ಪ್ರೋಗ್ರೆಸ್ಸಲ್ಲಿದೆ.
ಒಂದು ಪೇಪರ್ ವ್ಯಾಲ್ಯೂಯೇಷನ್ ನಡೀತಾ ಇದೆ. ಆ್ಯಂಡ್ ರಿಸಲ್ಟ್ ಕೂಡ ನೀವು ಜನವರಿ ಒಳಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಕೆಲವೊಂದಿಷ್ಟು ಜನ ಹೇಳ್ತಿದ್ದಾರೆ ಗೈಸ್. ಸೊ ಅಲ್ಲಿವರೆಗೂ ಕಾಯಿರಿ. ಆ್ಯಂಡ್ ನಿಮಗೆಲ್ಲ ಗೊತ್ತೇ ಇದೆ, ಪರ ಮತ್ತು ವಿರೋಧಗಳು ಈ ಒಂದು KAS recruitment related ಇದ್ದೇ ಇದ್ದಾವೆ. ಬಟ್ let see, ನ್ಯಾಯಾಲಯ ಇದೆ, ಸರ್ಕಾರ ಇದೆ, ದೊಡ್ಡವರೆಲ್ಲ ಮೇಲ್ಗಡೆ ಇದ್ದಾರೆ. ಆ್ಯಂಡ್ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ನಾವು ನೋಡೋಣ. ರಿಸಲ್ಟ್ ಆಮೇಲೆ valuation, how they are dealing with it and all those things result ಬಂದ ಮೇಲೆ ನಮಗೆ ಗೊತ್ತಾಗೋದು. ಸೊ ಅಲ್ಲಿವರೆಗೂ ಕಾಯಿರಿ, but it is in progress, guys. ಇಷ್ಟು ಮಾಹಿತಿಯನ್ನು ನಾನು ನಿಮಗೆ ನೀಡಬೇಕಾಗಿತ್ತು. ಉಳ್ಕಿದ್ದನ್ನು ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು ಹೋದಂಗೆ ಹೋದಂಗೆ ನಾವು ಡಿಸ್ಕಷನ್ನ ಮಾಡೋಣ. Thank you so much for watching the video.